Hi, welcome back to Nirmalamysore YouTube channel.
Welcome to Nirmalamysore YouTube channel.
ಇವತ್ತು ನಾನು ಗಣಕೆ ಸೊಪ್ಪಿಂದು ಫ್ರೈ ಮಾಡ್ಕೋತಾ ಇದ್ದೀನಿ. ನಿನ್ನೆ ತಂದೆ ಆ್ಯಕ್ಚುಲಿ, ಅದನ್ನೇ ಮಾಡಿ ಮಾಡ್ಕೊಳ್ಳೋಕ್ಕಾಗಿಲ್ಲ. ಇವತ್ತು ಮಾಡ್ತಾಯಿದ್ದೀನಿ. ಅದು ತಿಂದರೆ ಗಂಟಲು ನೋವು, ಶೀತ ಅಥವಾ ಜ್ವರ ಎಲ್ಲ ಇದ್ದರೆ ಸ್ವಲ್ಪ ಕಡಿಮೆ ಆಗುತ್ತೆ, ತುಂಬ ಒಳ್ಳೆಯದು ಅದಕ್ಕೆ. ಸೊ ಅದಕ್ಕೆ ಇವತ್ತು ಫ್ರೈ ಮಾಡ್ಕೊಳ್ಳುವ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇದನ್ನು ಹೇಗೆ ಬಿಡಿಸ್ತೀವಿ ಅಂತ ಹೇಳಿದ್ರೆ, ಈ ಹೂವು ಎಲ್ಲ ಇರುತ್ತಲ್ಲ, ಈ ಹೂವನ್ನೆಲ್ಲ ಎತ್ತಬೇಕು, ಎಲೆ ಮಾತ್ರ ಬಿಡಿಸ್ಕೋಬೇಕು. ನೋಡಿ, ಸರಿ, ಒಬ್ಬೊಬ್ಬರು ಹೂವು ಹಾಕ್ತಾರೆ ಅನಿಸುತ್ತೆ. ನಾನು ಈ ಥರ ಬಿಡಿಸ್ತೀವಿ. ಅದು ಕಹಿ ತುಂಬ ಜಾಸ್ತಿ ಕಹಿ ಆಗ್ಬಿಡುತ್ತೆ. ಇದು ಇದರ ಗುಣನೇ ಕಹಿ, ಕಹಿನಂಶ ಜಾಸ್ತಿ ಇರೋದ್ರಿಂದ ತಿನ್ನೋಕ್ಕಾಗೋದಿಲ್ಲ ಅದು. ಅದಕ್ಕೆ ನಾನು ಮೊಟ್ಟೆ ಜೊತೆ <clears throat> fry ಮಾಡ್ಕೋತಾ ಇದ್ದೀನಿ. ಅದೇಕಲ್ಲ, ಇದನ್ನು ಬಿಡಿಸೇ ಆಯಿತು. ಇದನ್ನು ಹೇಗೆ ಫ್ರೈ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ಜೀರಿಗೆ ಹಾಕಿದ್ದೀನಿ, ಬೆಳ್ಳುಳ್ಳಿ, ಫ್ರೈ ಮಾಡ್ಕೊಳ್ಳಿ, ಕರಿಬೇವು, ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ. ಬ್ರೌನ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಕಲರ್ ಆಗಿದೆ. ಈಗ ನಾವು ಕಟ್ ಮಾಡ್ಕೊಂಡಿರೋ ಸೊಪ್ಪನ್ನ ಹಾಕುವ. ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದನ್ನು ತೊಳೆದು ವಾಶ್ ಮಾಡಿ ಮೂರು ಸಲ ವಾಶ್ ಮಾಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಇಲ್ಲ ಅಂದರೆ ತುಂಬ ಕಹಿ ಬಂದ್ಬಿಡುತ್ತೆ. ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ತುಂಬ ಕಹಿ ಬಂದ್ಬಿಡುತ್ತೆ. ತೋರಿಸ್ತೀನಿ ಬನ್ನಿ. ಹುರ್ಕೋಬೇಕು ಒಂದು ಎರಡು ನಿಮಿಷ ಥರ.
ತುಂಬ ಕಹಿ ಆಗ್ಬಿಡುತ್ತೆ ಅಂತ ನಾನು ಜಾಸ್ತಿ ಈರುಳ್ಳಿನೇ ಹಾಕಿದ್ದೀನಿ. ಆನಿಯನ್ ಜಾಸ್ತಿ ಹಾಕಿದ್ರೆ ಸ್ವಲ್ಪ ಕಹಿ ತಿನ್ನೋಕ್ಕಾಗಲ್ಲ ಇದನ್ನು, ಅದಕ್ಕೇ. ಈಗ ಸ್ವಲ್ಪ ಸಾಲ್ಟು ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಅರಿಶಿನ. ನನಗೆ ಕೆಮ್ಮಿರೋದ್ರಿಂದ ಸ್ವಲ್ಪ ಖಾರ ಖಾರವಾಗಿರಲಿ ಅಂತೇಳಿ ಪೆಪ್ಪರ್ ಪೌಡ್ರು ಸಹ ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರ. ನಾನು ಮೆನ್ ಇದು ಇದ್ರ ಜೊತೆ ಮೆಣಸಿನ್ಕಾಯಿನೂ ಹಾಕ್ಬೋದು, ಹಸಿ ಮೆಣಸಿನ್ಕಾಯಿ. ನಾನು ಖಾರ ಹಾಕೋತಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳುವ, ಎಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಒಂದು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಒಂದೆರಡು ನಿಮಿಷ ಇರಲಿ. ನಾನು ಮೂರು ಮೊಟ್ಟೆ ತಗೋತಾ ಇದ್ದೀನಿ. ಮೂರು ಮೊಟ್ಟೆ, ತ್ರೀ ಮೊಟ್ಟೆ. ಡೈರೆಕ್ಟಾಗಿ ಅಲ್ಲೇ ಒಡೆದು ಹಾಕ್ಬೋದು, ನಾನು ಹೆಂಗೂ ಒಡೆದು ಇಲ್ಲ ಹಾಕ್ತಾಯಿದ್ದೀನಿ ಅಷ್ಟೇ. ಅದು ಇದು ಚೂರು ಏನಾದರೂ ಬಿದ್ದುಬಿಡುತ್ತೆ ಅಂತ ಅಷ್ಟೇ. ಅದರದ್ದು ವೈಟ್ ಕಲರ್ ಇದೆಯಲ್ಲ, ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು ಮೊಟ್ಟೆನ. ಮೊಟ್ಟೆ ಹಾಕ್ ಹಾಕುವಾಗ ಹಾಕಿದ್ಮೇಲೆ ಲೋ ಫ್ಲೇಮಲ್ಲಿ ಇಟ್ಟು ಹಾಕಬೇಕು, ಆವಾಗ ಅದು ಸೀದೋಗಲ್ಲ, ಇಲ್ಲಾಂದರೆ ಬೇಗ ಇದಾಗ್ಬಿಡುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಿಮ್ಗೆ ಕಾಣಿಸ್ತಾ ಇಲ್ಲ ಅಲ್ವಾ? ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇನ್ನೊಂದೆರಡು ನಿಮಿಷ ಕೈ ಬಿಡ್ದಂಗೆ ಫ್ರೈ ಮಾಡ್ಕೋಬೇಕು. ನೋಡಿ ಹೀಗೆ ಬಂದಿದೆ, ಚೆನ್ನಾಗಿರುತ್ತೆ ಟೇಸ್ಟು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ನೋಡ್ಕೊಳ್ಳಿ. ಉಪ್ಪೇನಾದರೂ ಕಡಿಮೆ ಇದ್ದರೆ ಹಾಗೆ ಮೇಲೆ ಉದುರಿಸ್ಕೊಳ್ಳಿ ಅಷ್ಟೇ.
ಅಲ್ಲಿ ರೆಡಿಯಾಗಿದೆ ನೋಡಿ ಹೇಗಿದೆ ಅಂತ. ಇದಕ್ಕೆ ಚಪಾತಿ ಜೊತೆ, ರೈಸ್ ಜೊತೆ, ಎಲ್ಲದ್ರ ಜೊತೆ ತಿನ್ಬೋದು. ಇಲ್ಲಾಂದರೆ ಕೆಮ್ಮು ಜಾಸ್ತಿ ಇದ್ದರೆ ಹಾಗೆ ಕೂಡ ತಿನ್ಬೋದು. ತುಂಬ ಒಳ್ಳೆಯದು ಗೈಸ್ ಇದು. ಕಹಿನ ಅಂಶ ಇರೋದ್ರಿಂದ ನಮ್ಮ ಗಂಟಲಿಗೆ ಶೀತ, ನೆಗಡಿ ಏನೇ ಆದರೂ ಬೇಗ ಗುಣ ಆಗುತ್ತೆ. Thank you. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಮಾಡ್ಕೊಂಡು ತಿನ್ನಿ. ಹಾಗೆ ಸಬ್ಸ್ಕ್ರೈಬ್ ಮಾ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you so much. ಮುಂದಿನ ರೆಸಿಪಿ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. Okay, thank you guys, love you.